Garuda Express, an international courier service.
ನಿಮ್ಮ ಹೆಸರು ಎಂ ಎಂಬ ಅಕ್ಷರದಿಂದ ಪ್ರಾರಂಭವಾಗುತ್ತಿದೆಯೇ? ಹಾಗಾದರೆ ಆ ಅಕ್ಷರದ ಮಹತ್ವವನ್ನ ತಿಳಿಯೋಣ. ಪ್ರತಿಯೊಂದು ಧರ್ಮದಲ್ಲೂ ವ್ಯಕ್ತಿಯ ಹುಟ್ಟು ಹಾಗೂ ಸಾವು ವಿಶೇಷತೆಯಿಂದ ಕೂಡಿರುತ್ತದೆ. ಹುಟ್ಟಿದ ಗಳಿಗೆಯಿಂದ ಅದೆಷ್ಟೋ ಜನರು ಶ್ರೀಮಂತರಾಗಿದ್ದಾರೆ, ಇನ್ನೆಷ್ಟೋ ಜನ ಸರ್ವಸ್ವವನ್ನು ಕಳೆದುಕೊಂಡವರು ಇರುತ್ತಾರೆ. ಜನನದ ಸಮಯ, ಭವಿಷ್ಯ, ಜಾತಕ ಎನ್ನುವ ವಿಚಾರದ ಬಗ್ಗೆ ಕೆಲವರು ಮೂಗುಮುರಿಯುತ್ತಾರೆ, ಇನ್ನು ಕೆಲವರು ಇದೊಂದು ಪವಾಡ ಎಂದು ನಂಬುತ್ತಾರೆ. ಹಾಗಾದ್ರೆ ದೇವರಿಲ್ಲದೆ ಇದ್ದರೆ ಜಗತ್ತಿನ ಸೃಷ್ಟಿ ಸಾಧ್ಯವಿರುತ್ತಿರಲಿಲ್ಲ ಎನ್ನುತ್ತಾರೆ ಕೆಲವರು. ಯಾರು ಏನೇ ಅಂದರೂ ಪ್ರತಿಯೊಬ್ಬ ವ್ಯಕ್ತಿಯ ದೇಹದ ಸುತ್ತಲೂ ನಮ್ಮ ದೃಷ್ಟಿಗೆ ನಿಲುಕದಷ್ಟು ಸೂಕ್ಷ್ಮತೆಯಲ್ಲಿ ವಿಶೇಷವಾದ ಪ್ರಭೆ ಇರುತ್ತದೆ ಅನ್ನೋದು ಮಾತ್ರ ಸಂದೇಹವಿಲ್ಲ. ಈ ಪ್ರಭೆಯು ವ್ಯಕ್ತಿಯ ವ್ಯಕ್ತಿತ್ವ ಹಾಗೂ ಆರೋಗ್ಯದ ಗುಣಮಟ್ಟವನ್ನ ಸೂಚಿಸುತ್ತದೆ ಎನ್ನುವುದನ್ನ ನಾವು ನಂಬಲೇಬೇಕು. ಇದು ವೈಜ್ಞಾನಿಕವಾಗಿಯೂ ದೃಢಪಟ್ಟಿದೆ. ಅಷ್ಟೇ ಅಲ್ಲದೆ ನಾಗರಿಕತೆ ಬೆಳೆದಂತೆ ವ್ಯಕ್ತಿಯ ಜನನದ ಗಳಿಗೆಯನ್ನ ಪರಿಗಣಿಸಿ ಜಾತಕ ಹಾಗೂ ಹೆಸರುಗಳನ್ನ ಇಡೋದು ವಾಡಿಕೆಯಾಗಿದೆ. ನಿಮ್ಮ ಹೆಸರಿನ ಒಳಗುಟ್ಟೇನು ಎಂಬುದನ್ನ ನೀವು ಬಲ್ಲಿರ? ನಮ್ಮ ಸಂಪ್ರದಾಯದ ಅಡಿಯಲ್ಲಿ ಗಳಿಗೆಯ ಅನುಸಾರವಾಗಿ ನಕ್ಷತ್ರ ಹಾಗೂ ಅದಕ್ಕೆ ಸಂಬಂಧಿಸಿದ ಅಕ್ಷರದಲ್ಲಿ ಹೆಸರುಗಳನ್ನ ಇಡುತ್ತಾರೆ. ಇತ್ತೀಚೆಗೆ ಕೆಲವು ಕಾರಣಗಳಿಗೆ ತಂದೆ ತಾಯಿಗಳಿಗೆ ಇಷ್ಟವಾಗುವ ಹೆಸರುಗಳನ್ನ ಇಡುವುದು ಸಾಮಾನ್ಯವಾಗಿದೆ. ಈ ಹೆಸರುಗಳ ಆರಂಭದಲ್ಲಿ ಇರುವ ಅಕ್ಷರಗಳ ವ್ಯಕ್ತಿಯ ವಿಶೇಷತೆಯನ್ನ ವಿವರಿಸುತ್ತೇವೆ ಅಂತೆ ಆ ಅಕ್ಷರಗಳು. ಜಾತಕದ ಅನುಗುಣವಾಗಿರುವ ನಿಮ್ಮ ಹೆಸರು ಅದೃಷ್ಟಶಾಲಿಯೇ ಅಥವಾ ಮತ್ತೇನಾದ್ರೂ ಇದೆಯೇ ಅನ್ನೋದನ್ನ ತಿಳಿಯೋಣ. ಹೌದು, ಈ ಒಂದು ವಿಶೇಷ ಸಂಗತಿ ಅಡಿಯಲ್ಲಿ ಹೇಳುತ್ತಿರುವುದು ಇಂಗ್ಲಿಷ್ ಅಕ್ಷರದ ಎಂ ಅಕ್ಷರದ ವಿಚಾರ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಯಾವೆಲ್ಲ ವ್ಯಕ್ತಿತ್ವ ಹಾಗೂ ಸ್ವಭಾವವನ್ನ ಹೊಂದಿರುತ್ತಾರೆ ಎನ್ನುವುದನ್ನ ಹೇಳುತ್ತೇನೆ ಬನ್ನಿ. ಎಂ ಅಕ್ಷರದ ವ್ಯಕ್ತಿತ್ವ ಹೀಗಿದೆ. ಎಂ ಅಕ್ಷರದವರ ನಡತೆ. ಎಂ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳು ಅತ್ಯಂತ ನಿಷ್ಠಾವಂತರಾಗಿರುತ್ತಾರೆ. ಹಾಗೆಯೇ ಹೆಚ್ಚು ಶ್ರಮಜೀವಿಗಳೂ ಆಗಿರುತ್ತಾರೆ. ಭದ್ರತೆ ಹಾಗೂ ಜಾಗ್ರತೆ ಮನೋಭಾವದವರಾದ ಇವರು ಸದಾ ಇನ್ನೊಬ್ಬರನ್ನ ಅವಲಂಬಿತರಾಗಿರುತ್ತಾರೆ. ಇನ್ನು ಜೀವನದಲ್ಲಿ ಹೆಚ್ಚು ವಾಸ್ತವಿಕಕ್ಕೆ ಹತ್ತಿರವಾಗಿ ಇರುತ್ತಾರೆ. ಇನ್ನು ಇವರು ನೈತಿಕತೆಗೆ ಹೆಚ್ಚು ಬೆಲೆಯನ್ನ ಕೊಡುತ್ತಾರೆ. ಇವರು ಜೀವನದ ಮೌಲ್ಯ, ನೈತಿಕತೆ, ಸಂಪ್ರದಾಯ ಹಾಗೂ ನೀತಿಯನ್ನ ಗೌರವಿಸುತ್ತಾರೆ. ನೈತಿಕವಾಗಿಯೂ ಇವರು ಹೆಚ್ಚಿನ ಸ್ಥಾನವನ್ನ ಹೊಂದಿರುತ್ತಾರೆ. ಜೊತೆಗೆ ಸರಿಯಾದ ಮಾರ್ಗದಲ್ಲಿಯೇ ನಡೆಯುತ್ತಿರುತ್ತಾರೆ. ಇವರು ಹೆಚ್ಚು ಆತ್ಮವಿಶ್ವಾಸ ಹೊಂದಿದ ಇವರು ಹೆಚ್ಚು ಆತ್ಮವಿಶ್ವಾಸ ಹೊಂದಿದ ವ್ಯಕ್ತಿಗಳು ಅಂತ ಹೇಳಬಹುದು. ಜೀವನದಲ್ಲಿ ಬಹಳಷ್ಟು ಯಶಸ್ಸನ್ನ ಸಾಧಿಸುತ್ತಾರೆ. ಮಾಡುವ ಪ್ರತಿಯೊಂದು ಕೆಲಸವೂ ಪೂರ್ವಾಪರ ಯೋಚನೆಯಿಂದಲೇ ಕೈಗೊಳ್ಳುತ್ತಾರೆ. ಜೊತೆಗೆ ಯಶಸ್ಸನ್ನ ಹೊಂದುತ್ತಾರೆ. ಇವರು ಬಹಳ ಶಿಸ್ತಿನ ವ್ಯಕ್ತಿತ್ವವನ್ನ ಹೊಂದಿರುತ್ತಾರೆ. ಪ್ರಾಮಾಣಿಕವಾದ ಜೀವನವನ್ನು ನಡೆಸುವ ಇವರು ಗಂಭೀರ ಮನಸ್ಥಿತಿಯವರು. ಜೀವನವನ್ನ ತಮ್ಮದೇ ಆದ ರೀತಿಯಲ್ಲಿ ನಡೆಸುವವರು. ಜನರು ತಮ್ಮ ಮಿತಿಯನ್ನ ಮೀರಿ ತಳ್ಳುವಾಗ ಅಥವಾ ವರ್ತಿಸುವಾಗ ಬಹಳ ಬಾಷ್ಪಶೀಲರಾಗಿರುತ್ತಾರೆ. ಇವರ ತಾಳ್ಮೆಯನ್ನ ಪರೀಕ್ಷಿಸ ಹೊರಟರೆ ಇವರು ತುಂಬಾ ವಾದ ಹಾಗೂ ಆಕ್ರಮಣಕಾರಿ ಸ್ವಭಾವವನ್ನ ತೋರುತ್ತಾರೆ. ಈ ವ್ಯಕ್ತಿಗಳು ಒಂದೇ ಬಾರಿಗೆ ಚುರುಕಾಗಿ ವರ್ತಿಸೋದಿಲ್ಲ.
ತಮ್ಮ ತೀರ್ಮಾನಗಳನ್ನು ಹೇಳುವಾಗ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತಾರೆ. ವಿಚಾರಗಳ ಕುರಿತು ಕುಲಂಕುಷವಾಗಿ ಯೋಚಿಸುತ್ತಾರೆ. ತಮ್ಮ ಜೀವನದ ನಿರ್ಧಾರ ತೆಗೆದುಕೊಳ್ಳುವಾಗ ತಮ್ಮದೇ ಆದ ಸರಿಯಾದ ಸಮಯವನ್ನ ತೆಗೆದುಕೊಳ್ಳುತ್ತಾರೆ. ಇವರು ಬೇಗನೆ ಇತರರೊಡನೆ ಬೆರೆಯಲಾರರು. ಇತರರೊಡನೆ ಬೆರೆಯಲು ತಮ್ಮದೇ ಆದ ಸಮಯವನ್ನ ತೆಗೆದುಕೊಳ್ಳುತ್ತಾರೆ. ತಮ್ಮ ಅಭಿಪ್ರಾಯವನ್ನ ಬೇಗನೆ ವ್ಯಕ್ತಪಡಿಸದೇ ಇರುವ ಕಾರಣದಿಂದ ಪ್ರೀತಿಯ ಸುಳಿಗೆ ಬೀಳರು. ತಮ್ಮ ಅಭಿಪ್ರಾಯವೇ ಸರಿ ಎಂಬ ಭಾವನೆ ಇವರದ್ದು. ಈ ಕಾರಣದಿಂದ ಕೆಲವೊಮ್ಮೆ ಸ್ವಾರ್ಥಿ ವ್ಯಕ್ತಿಗಳು ಎಂದು ಕೂಡ ಅನಿಸಿಕೊಳ್ಳುವ ಅವಕಾಶಗಳು ಇರುತ್ತವೆ. ಅಷ್ಟೇ ಅಲ್ಲದೆ ಈ ಅಕ್ಷರದ ವ್ಯಕ್ತಿಗಳು ಹೆಚ್ಚಾಗಿ ರಸಿಕರಾಗಿರುತ್ತಾರೆ. ನಾಚಿಕೆ ಸ್ವಭಾವದವರಾದ ಇವರ ಗುಣ ಅವರ ನಿಲುವು, ನಂಬಿಕೆ ಹಾಗೂ ಇಷ್ಟಗಳ ಪರವಾಗಿ ನಿಲ್ಲುತ್ತಾರೆ. ಅವರಿಗಾಗಿ ಸದಾ ಸಿದ್ಧರಾಗಿ ನಿಲ್ಲುವ ಇವರು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಹೀಗಿದೆ ಎಂ ಅಕ್ಷರ ಉಳ್ಳವರ ವ್ಯಕ್ತಿತ್ವದ ಮಹತ್ವ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು Subscribe ಮಾಡಿ.